ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯನ ಅಧಿಕಾರಿಗಳ ಕಾರ್ಯಾಲಯ ಸಂಡೂರು ಹಾಗೂ ಜೆಎಸ್ಡಬ್ಲ್ಯೂ ಫೌಂಡೇಶನ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಮತ್ತು ತಾಲೂಕು ಮಟ್ಟದ ವಿಜ್ಞಾನ ಪ್ರಯೋಗಗಳ ಹಾಗೂ ಮಾದರಿ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಕ್ಷೇತ್ರದ ಶಾಸಕಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವಿಜ್ಞಾನ ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿ ಅದರ ಕುರಿತು ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳುತ್ತಾ ಮಕ್ಕಳ ಪ್ರತಿಭೆಗಳನ್ನು ಅಭಿನಂದಿಸಿದರು. ತಹಶೀಲ್ದಾರ್ ಅನಿಲ್ ಕುಮಾರ್ ಮಾತನಾಡಿ, ಯಾರಲ್ಲಿ ಹೆಚ್ಚು ಕುತೂಹಲ ಇರುತ್ತೋ ಅಂಥವರು ವಿಜ್ಞಾನಿಗಳಾಗುತ್ತಾರೆ. Student life is golden life. ಯಾರು ಈ ಕಾಲವನ್ನು ವ್ಯರ್ಥ ಮಾಡದೆ ಹೆಚ್ಚಿನ ಸಮಯವನ್ನು ಓದಿನ ಬಗ್ಗೆ ಗಮನ ಹರಿಸಿ ಎಂದರು. ವರದಿಗಾರರು Raju Palegar, A to Z T V, Sandur taluk.
ಕಣ್ಣಿನ ಒಳಭಾಗವಾದ ಕಾರ್ನಿಯಾ. ಈ ಕಾರ್ನಿಯಾವು ಕಣ್ಣಿನ ಅತ್ಯಂತ ದೊಡ್ಡ ಭಾಗ ಮತ್ತು ಮೃದು ಭಾಗವಾಗಿದೆ. ತದನಂತರ ಕಣ್ಣಿನ ಒಳಭಾಗ ಆದ ಮಸೂರ. ಈ ಮಸೂರವು ಭಿನ್ನ ಮಸೂರನ್ನು ಒಳ ಒಳಗೊಂಡಿರುತ್ತದೆ. ತದನಂತರ ಕಣ್ಣಿನ ಕಣ್ಣಿನ ಚಾಕ್ಷುಷ ಚಾಕ್ಷುಷ ನರಗಳು. ಈ ಚಾಕ್ಷುಷ ನರಗಳ ನರಗಳ ಮುಖಾಂತರ ಮೆದುಳಿನ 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 ಮಧ್ಯ ಮಧ್ಯಭಾಗದಲ್ಲಿ ಬಂದು ತದನಂತರ ಮಹಾಮಸ್ತಿಷ್ಕ ಎಂಬುದರಲ್ಲಿ ಚಿತ್ರಪಟವು ಸ್ಟೋರ್ ಆಗಿ ಬ್ರೈನಿಗೆ ಕಳಿಸುತ್ತದೆ.
ಪರ್ಸೆಂಟ್ ಬರೀ ವಾಹನಗಳಲ್ಲಿ ಮತ್ತೆ ನಮಗೆ ಈ ಧೂಳಿಂದ ನಮಗೆ ಬರೀ ಇದೇ ಬರ್ತಿದೆ. ಬಟ್ ಇಲ್ಲಿ ಇಲ್ಲಿ ಅರವತ್ತೆಪ್ಪತ್ತು ವರ್ಷ ಅಂತಂದ್ರೆ ಜಾಸ್ತಿ ಆಯ್ತು ವಯಸ್ಸು. ಇದು ವಾಹನಗಳಲ್ಲಿ ವಾಹನಗಳಲ್ಲಿ ಹಿಂದೆ ಗಾಡಿ ಧೂಳ ಬರೋದು. ಮತ್ತೆ ನಿಮ್ದು ಅಂತಲ್ಲ, ನಮ್ದು ಮನೆಯಲ್ಲಿ ಬರೀ ಕಟ್ಟಿಗೆಯಿಂದ ಹಚ್ತಿದ್ವಿ. ಇವಾಗ ಪ್ಲಾಸ್ಟಿಕ್ ಇಂದ ಮತ್ತೇನೋ ರಬ್ಬರ್ಗಳಿಂದ ಅವು ಹಚ್ತಿದ್ವಿ. ನಾವು ಕಡಿಮೆ ಮಾಡ್ತೀವಿ ಫ್ಯಾಕ್ಟ್ರಿಯಿಂದ. ಈ ಫ್ಯಾಕ್ಟ್ರಿಯಿಂದ ಜಾಸ್ತಿ ಆಗಿದೆ ನಮಗೆ. ನೀವು ಕಡಿಮೆ ಮಾಡಿದ್ರೆ ನಮ್ ನಮ್ ಕಡೆಯಿಂದ ಏನಾಗುತ್ತೆ, ನಾವು ಕಡಿಮೆ ಮಾಡ್ತೀವಿ ಅಂತ ಹಂಗೆ ನಮಗೆ.
ನಿಮ್ಮ ಕುತೂಹಲನ ನೀವು ಯಾವತ್ತೂ ತಣಿಸ್ಕೊಳ್ಳದೆ, ನಿಮ್ಮ ಕುತೂಹಲನ ಯಾವ ಶಿಕ್ಷಕ ತಣಿಸೋದಿಲ್ಲ ಅವನು ಉತ್ತಮ ಶಿಕ್ಷಕ ಅಲ್ಲ ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಮಕ್ಕಳ ಪ್ರತಿಯೊಂದು ಕುತೂಹಲನ ಒಬ್ಬ ಸಮರ್ಥವಾದ ಶಿಕ್ಷಕ ತಣಿಸ್ಬೇಕು. ಹಾಗೆ ನಾವು ಕೇಳಿದ ಪ್ರಶ್ನೆಗಳಿಗೆ ಸಮಾಧಾನವಾದ ಉತ್ತರ, ಸೂಕ್ತವಾದ ಉತ್ತರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕ ಸಮುದಾಯಗಳು ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ದಿನನಿತ್ಯ ಮಕ್ಕಳು ಕೂಡ update ಆಗ್ತಾ ಇದ್ದಾರೆ. ಅವರು ಕೂಡ ಹೊಸ ಹೊಸ ಒಂದು ಪ್ರಶ್ನೆಗಳಿಗೆ ತಯಾರಾಗ್ತಾ ಇದ್ದಾರೆ. ಅದನ್ನ ಉತ್ತರ ಕಂಡುಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಕೂಡ ನಮ್ಮ ಮಕ್ಕಳು ಇವತ್ತೆಲ್ಲರೂ ಅವ್ರವ್ರು ಅನ್ನೋದು ಎಲ್ಲ ಮಕ್ಕಳು ಕೂಡ ಇವತ್ತು ತುಂಬಾ ಚೆನ್ನಾಗಿ ತಮ್ಮ ಓದಿನಲ್ಲಾಗಿರ್ಬೋದು, ತಮ್ಮ ಏನು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಕೂಡ ಎಲ್ಲ ಮಕ್ಕಳು ಇವತ್ತು ಅತ್ಯಂತ ಚುರುಕಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಮಕ್ಕಳ ಒಂದು ಕಲಿಕೆ ಒಂದು ಸಾಮರ್ಥ್ಯಕ್ಕೆ ತಕ್ಕನಾಗಿ ನಾವು ಕೂಡ ಇವತ್ತು ಅವರ ಒಂದು ವೇಗಕ್ಕೆ ನಾವು ಕೂಡ ಹೆಜ್ಜೆ ಹಾಕ್ಬೇಕಾಗಿದೆ ಇವತ್ತೆಲ್ಲ ವಿತ್ ನಮ್ಮ ಪೋಷಕರು ಸೇರಿ ಮತ್ತು ಪಾಲಕ ಪೋಷಕರು ಮತ್ತು.
ವಿಜ್ಞಾನ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೀವಿ. ಅವರಿಗೆ ಹತ್ತೊಂಬತ್ ನೂರ ಮೂವತ್ತರಲ್ಲಿ ಎರಡು ವರ್ಷ ತರುವಾಯ ನೊಬೆಲ್ ಪ್ರಶಸ್ತಿ ಬರ್ತದೆ ಈ ಆವಿಷ್ಕಾರಕ್ಕೆ. ಮಕ್ಕಳೇ, ತಾವೆಲ್ಲರೂ ಇದ್ದೀರಿ. ಯಾರು ವಿಜ್ಞಾನಿಗಳು ಆಗ್ತಾರಂದ್ರೆ ಯಾರು ಹೆಚ್ಚು ಕುತೂಹಲ ಹೊಂದುತ್ತಾರೆ, ಯಾರು ಕುಚು ಕುತೂಹಲವನ್ನ ಹೆಚ್ಚು ಇರ್ತದೆ ಅವರು ವಿಜ್ಞಾನಿಗಳಾಗ್ತಾರೆ. ಕುತೂಹಲ ಎಲ್ಲ ಆವಿಷ್ಕಾರಗಳಿಗೂ ಮೂಲ ಅಂತ ಒಂದ್ ಕಡೆ ಹೇಳ್ತಾರೆ. ದೊಡ್ಡ ದೊಡ್ಡ ವಿಜ್ಞಾನಿಗಳಾಗ್ಬೇಕು. ನಮ್ಮ ಸಂಡೂರಿನ ಏನ್ ಹೆಸರನ್ನ ನಮ್ಮ ವಿಶ್ವಾದ್ಯಂತ ನೀವೆಲ್ಲ ಬೆಳೆಸಬೇಕು, ಉಳಿಸ್ಬೇಕು. ತಂದೆ ತಾಯಿಗಳು ಬಹಳಷ್ಟು ಕಟ್ಟ ಕಷ್ಟಪಟ್ಟು ನಿಮ್ಮನ್ನ ಶಾಲೆ ಕಳಿಸಿರ್ತಾರೆ. ಯಾರು ನಿಮ್ಮ ಏನು ಈಗಿನ ಲೈಫ್ ಇದೆ, ಸ್ಟೂಡೆಂಟ್ ಲೈಫ್, ಇದು ಗೋಲ್ಡನ್ ಲೈಫ್. ಇದನ್ನ ತಾವು ದಯಮಾಡಿ ಯಾರು ವೃಥ ವ್ಯರ್ಥ ಮಾಡಬೇಡ್ರಿ. ಹೆಚ್ಚು ಓದಬೇಕು, ಹೆಚ್ಚು ಓದೋದ್ರ ಕಡೆಗೆ. ಯಾಕಂದ್ರೆ ಮನುಷ್ಯ ಹೆಂಗಂದ್ರೆ ನಾವು ಯಾವ ಕೆಲಸವನ್ನ ಮಾಡ್ತೀವಿ ಅದನ್ನ ನಿಯತ್ತಾಗಿ, ಅಚ್ಚುಕಟ್ಟಾಗಿ, ಶ್ರದ್ಧೆಯಿಂದ ಮಾಡಿದ್ರೆ ನಾವು ಆ ಸಾಧ ಆ ಏರಿಯಾದಲ್ಲಿ ಆ ಏನು ಹಂತದಲ್ಲಿ ನಾವು ಮುಂದೆ ಬರ್ತೀವಿ ಅಂತ ಹೇಳ್ತಾ.
ಆ, ತರಬೇತಿ ನೀಡ್ತಾ ಇರ್ತಾರೆ. ಸುಮಾರು ನಾವು ಈ ಸಂಡೂರು ಭಾಗದಲ್ಲಿ ಅರವತ್ತೆಂಟು ಸ್ಕೂಲು ಆರು ಸಾವಿರ ಮಕ್ಕಳನ್ನ ನಾವು ಸಪೋರ್ಟ್ ಮಾಡ್ತಾ ಇದೀವಿ. ಮತ್ತೆ ರೂಮ್ ಟು ರೀಡ್ ಪ್ರಾಜೆಕ್ಟ್ ಅಂದ್ರೆ ಬಳ್ಳಾರಿ ಅಂಡ್ ವಿಜಯನಗರ ಎರಡು ಜಿಲ್ಲಾನಲ್ಲಿ ಸೇರಿ ಆಲ್ಮೋಸ್ಟ್ ಹದಿನಾಲ್ಕು ನೂರ ಎಪ್ಪತ್ತು ಶಾಲೆಗಳಲ್ಲಿ ಒಂದೂವರೆ ಲಕ್ಷ ಮಕ್ಕಳಿಗೆ ರೀಡಿಂಗ್ ಕಾರ್ನರ್ನ ನಾವು ಎಸ್ಟಾಬ್ಲಿಷ್ಮೆಂಟ್ ಮಾಡಿದೀವಿ. ಈಗ ನಮ್ಮ ಸಂಡೂರು ತಾಲೂಕಿನಲ್ಲಿ ಎರಡು ನೂರ ಎಪ್ಪತ್ತು ಶಾಲೆಗಳಲ್ಲಿ ಇಪ್ಪತ್ತೆರಡು ಸಾವಿರಕ್ಕೆ ಮಿಡ್ ಡೇ ಮೀಲ್ಸ್ ಬಿಸಿ ಊಟ ಪ್ರಾಜೆಕ್ಟ್ ಅನ್ನ ನಾವು ನಮ್ಮ ಆ, ಅದು ಅಕ್ಷಯ ಪಾತ್ರ ಮುಖಾಂತರ ನಾವು ಈ ಶಾಲೆಗೆ ಕಳಿಸ್ತಾ ಇದ್ವಿ. ಈಗ ಜೆ ಎಸ್ ಡಬ್ಲ್ಯೂ ಉಡಾನ್ ಸ್ಕಾಲರ್ಶಿಪ್ ಅಂತ ಒಂದು ಪ್ರಾಜೆಕ್ಟ್ ಇದೆ. ಅಂದ್ರೆ ನೀವು ಟೆಂತ್ ಕ್ಲಾಸ್ ಆದ್ಮೇಲೆ I T I ಮತ್ತೆ diploma, engineering, M B B S ಈ ತರದ ಓದೋವರಿಗೆ ನಾವು ವಾರ್ಷಿಕ ಸ್ಟೈಪಂಡ್ ಅನ್ನ ವಿತರಣೆ ಮಾಡ್ತೀವಿ. ಅದು ಹತ್ತು ಸಾವಿರ ಕಡೆಯಿಂದ ಐವತ್ತು ಅರವತ್ತು ಸಾವಿರ ಕಡೆಯಿಂದ ಇರ್ತದೆ. ಮತ್ತೆ ಇದಲ್ಲದೆ ಸಾಕಷ್ಟು ನಮ್ಮ ಅಕ್ಕಿ ಸಾಹೇಬರು ಮತ್ತೆ ನಮ್ಮ ಮೇಡಮ್ ಸಾಹೇಬರು ಸಾಕಷ್ಟು ರಿಕ್ವೆಸ್ಟ್ ಬರ್ತಾ ಇದ್ದಾವೆ. ನಾವು ಎಜುಕೇಶನ್ ಅಂದ್ರೆ ಯಾವಾಗಲೂ ಹಿಂದೆ ಹೋಗಲ್ಲ. ನಾವು ಆಲ್ವೇಸ್ ನಾವು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಸಪೋರ್ಟ್ ನೀಡ್ತಾ ಇರ್ತೀವಿ. ನಮ್ಮ J S W Foundation support will continue to for better tomorrow education. Jai Hind, Jai Karnataka.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.